ಯುಗಾದಿ ಬಂತೆಂದರೆ ಎಲ್ಲೆಡೆಯಲ್ಲಿ ಸಂತೋಷ ಸಂಭ್ರಮ ತುಂಬಿ ತುಳುಕುತ್ತಿರುವುದು ಸಹಜ. ಆದರೆ ನಾಯಕನಹಟ್ಟಿ ಹೋಬಳಿಯ ಓಬಯ್ಯನಹಟ್ಟಿ ಗ್ರಾಮದಲ್ಲಿ ವಿಶೇಷ ಅಂದರೆ ಹಿಂದೂಗಳ ಸಂಪ್ರದಾಯದಂತೆ ಅಮಾವಾಸ್ಯೆ ದಿನದಂದು ಕಾಡಿಗೆ ಹೋಗಿ ಬೇಟೆ ಆಡಿಕೊಂಡು ಊರಿನ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಮರುದಿನ ಮುಂಜಾನೆ ಉಳ್ಳಾತಿ ಬೋರಲಿಂಗೇಶ್ವರ ದೇವರ ಎತ್ತುಗಳನ್ನು ಪೂಜಿಸಿ ಬೇವು ಬೆಲ್ಲ ಮಿಶ್ರಿತ ಪಾನಕ ಮಾಡಿ ವಿತರಣೆ ಮಾಡಿದರು. ಊರಿನ ಪಕ್ಕದಲ್ಲಿ ಎಲ್ಲರಿಗೂ ದಾಸೋಹ ಕಾರ್ಯಕ್ರಮ ಏರ್ಪಡಿಸಿದ್ರು. ಬೇವು ಬೆಲ್ಲವನ್ನ ಸೇವನೆ ಮಾಡಿ ಬೇವು ಬೆಲ್ಲವು ಸುಖ ದುಃಖವು ಮಾನವರ ಬದುಕಿನಲ್ಲಿ ಸುಖ ದುಃಖಗಳು ಅವಿಭಾಜ್ಯಾಂಶಗಳು. ಇವೆಲ್ಲವುಗಳೊಂದಿಗೆ ಸಮತೋಲನ ಕಾಯ್ದುಕೊಂಡೇ ಮನುಷ್ಯ ಬದುಕಬೇಕು. ಜೀವನ ಕಷ್ಟ ಸುಖ ನೋವು ನಲಿವುಗಳ ಸಮ್ಮಿಶ್ರಣವಾಗಿದೆ. ಇವೆರಡೂ ಒಟ್ಟಿಗೆ ಇರುವವರು ಎರಡನ್ನ ಸಮೃದ್ಧಿಯಿಂದ ಸವಿಯುವುದನ್ನ ಕಲಿಯಬೇಕು ಎಂದು ಓಬಯ್ಯನಹಟ್ಟಿ ಗ್ರಾಮಸ್ಥರು ಈ ಯುಗಾದಿಯ ನೋವು ನಲಿವು ಎರಡಕ್ಕೂ ನಾವು ಸ್ವಾಗತ ನೀಡಬೇಕು. ನಾವು ಬೇವಿನ ಸಮವಾದ ದುಃಖ ಅಶಾಂತಿಯ ಪ್ರಪಂಚದಲ್ಲಿದ್ದರೂ ಬೆಲ್ಲದ ಸಮಾನವಾದ ಶಾಂತಿ, ಅತೀಂದ್ರಿಯ ಸುಖ, ಆತ್ಮೀಯತೆ, ಸ್ನೇಹ, ಮಧುರತೆಯ ಅನುಭವ ಮಾಡೋದು ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ಊರಿನ ಮುಖಂಡರು, ಮಹಿಳೆಯರು, ಯುವಕರು ಹಾಗೂ ಸಮಸ್ತ ಗ್ರಾಮಸ್ಥರು ಉಪಸ್ಥಿತರಿದ್ದರು. Harish, N K S T V four news, Nayakanahatti.